I'm going up. ೇ ಸ್ವತಂತ್ರ ದಿನಾಚರಣೆಯನ್ನು ನಾವು ಅತಿ ಸಂಭ್ರಮದಿಂದ ಈ ನಮ್ಮ ಒಂದು ಭಾರತ ದೇಶದಲ್ಲಿ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ ಸ್ವತಂತ್ರ ಬಂದು ಇವತ್ತು ಎಪ್ಪತ್ತೆಂಟು ವರ್ಷ ಈ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆಗಿದೆ ಇನ್ನೂ ನಾವು ಈ ದೇಶದಲ್ಲಿ ಕೆಲವೊಂದು ಮೂಲಭೂತ ಸೌಕರ್ಯಗಳಿಗೆ ಪ್ರಧಾನ ಪರಿಸ್ಥಿತಿ ಇದೆ ಯಾಕಪ್ಪ ಈ ತರ ಈ ಪರಿಸ್ಥಿತಿ ಉದ್ಭವ ಆಗ್ತದೆ ಅಂದ್ರೆ ಇಲ್ಲಿ ಇಲ್ಲಿರ್ತಕ್ಕಂಥ ಈ ನಮ್ಮ ಒಂದು ಭಾರತ ದೇಶದ ಪ್ರಜೆಗಳು ವಿದ್ಯಾವಂತ ಆಗ್ಬೇಕು ಫಸ್ಟ್ ಆ ವಿದ್ಯಾವಂತ ಅಂದ್ರೆ ಈ ಒಂದು ದೇಶದ ಪ್ರಜಾಪ್ರಭುತ್ವಕ್ಕೆ ಒಂದು ಅರ್ಥ ಬರ್ತದೆ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಶುಭಾಶಯ ಹಾಗೂ ವೇದಿಕೆ ಮೇಲೆ ಆಧೀನರಾಗಿರುವಂತಹ ಸಿ ಎಸ್ ರಾಜಶೇಖರನ್ನಾಗಿರ್ಬೋದು ಹಿರಿಯ ಮುಖಂಡ ಹಿರಿಯ ಶಿಕ್ಷಕರಾಗಿರ್ಬೋದು ಶಿಕ್ಷಕರ ಉದ್ಯೋಗರಾಗಿರ್ಬೋದು ಎಲ್ಲರಿಗೂ ಸಹ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಸ್ವಾಗತವನ್ನು